ವಹಿಸಿಕೊಂಡಿರುವಂಥ ಕರ್ನಾಟಕ ಸರ್ಕಾರದ ಕರ್ನಾಟಕ ವಿಧಾನ ಪರಿಷತ್ನ ಸನ್ಮಾನ್ಯ ಗಳಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಸಾಹೇಬರಿಗೆ ಜಿಲ್ಲಾಡಳಿತ ವತಿಯಿಂದ ಹಾಗೂ ತಮ್ಮೆಲ್ಲರ ಪರವಾಗಿ ಗೌರವ. ವಿದ್ಯಾರ್ಥಿಗಳಿಗೆ ತಮಗೆಲ್ಲರಿಗೂ ಕೂಡ ಆ, ವಿಶ್ವಕರ್ಮ ಜಯಂತಿಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ.
ಭಗವಾನ್ ಶ್ರೀ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಹಾಗೂ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುವ ಶ್ರೀಯುತ ಕುಮಾರ್ ಬೆಕ್ಕೇರಿ ಅವರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಸಮರ್ಪಿಸುವ ಮೂಲಕ ಗೌರವವನ್ನ ಸಲ್ಲಿಸಬೇಕು. ಅದೇ ರೀತಿ ಅವರೊಂದಿಗೆ ನಮ್ಮ ಧಾರವಾಡದ ಅಪರ ಜಿಲ್ಲಾಧಿಕಾರಿಯಾದಂತಹ ಶ್ರೀಮತಿ ಗೀತಾ ಸಿ ಅವರಿದ್ದಾರೆ. ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೇನೆ. ಬಸವರಾಜ ಹೊರಟ್ಟಿಯವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಭಗವಾನ್ ಶ್ರೀ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ವೇದಿಕೆಯ ಮೇಲೆ ವಿಶೇಷ ಉಪನ್ಯಾಸ ನೀಡಲು ಆಗಮಿಸಿರುವಂತಹ ಶ್ರೀ ಸೂರ್ಯನಾರಾಯಣ ಈಶಪ್ಪ ಪತ್ತಾರವರೇ, ಸಮಾಜದ ಮುಖಂಡರೇ, ಮುದ್ದು ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಕ್ಕ ತಂಗಿಯರೇ, ಅಣ್ಣ.
ಎಲ್ಲ ಕಡೆಗೆ ಭಾಳ ಸಣ್ಣ ಸಮಾಜ ಇದೆ. ಪ್ರತಿ ಹಳ್ಳಿಗೆ ಹೋದ್ರೆ ಎರಡು ಮೂರು ಮನೆಗಳಿರ್ತಾವೆ. ಈ ಪತ್ತಾರವ್ರು ಕುಂತಾರೆ, ಅವ್ರ ತಾಯಿ ಮತ್ತು ಅವ್ರ ತಂದೆ, ಇಲ್ಲ ಅವ್ರ ಅಜ್ಜ ಅವ್ರ ಅಜ್ಜಿ. ನಾವೆಲ್ಲ ಸಣ್ಣವರಿದ್ದೀವಿ, ನಮ್ಮ ತಾಯಿಯವ್ರು ಬಂಗಾರ ಮಾಡ್ತಿದ್ರು, ಹೋಗಿ ಅವ್ರ ಮನ್ಯಾಗ ಕುತ್ಕೊಳ್ತಿದ್ದೆವು. ಪತ್ತಾರಕ್ಕವ ಪತ್ತಾರಕ್ಕವ ಅಂತಿದ್ರು ಅವರು, ಟೀಕಪ್ಪ ಅಂತ ಅವರಪ್ಪ, ಇವ್ರ ಅಜ್ಜ. ನಾವು ದಿನ ಅಲ್ಲಿ ನಮ್ಮ ತಾಯಿಯವರು ಹೋಗೋ ಅಂತ ನಾನು ತಿಳ್ಕೊಂಡು ನೀವಿಲ್ಲ ನಡೆಯಂಗಿಲ್ಲ ಏನು. ಈಗ ಅಪರಕ ಇವರು ಜಿಲ್ಲಾಧಿಕಾರಿ ಹೇಳಿದರು, ನೀವು ನೋಡಿ ನಮ್ಮ ವಿಧಾನಸೌಧದಲ್ಲಿ ಅಶೋಕ ಸಿಂಹಗಳು ಮಾಡ್ಯಾರ, ಒಬ್ಬ ಶಿಲ್ಪಿ ಮಾಡ್ಯಾರ. ಮುಂಬೈದಲ್ಲಿ ತಗಡು ಗಣಪತಿ ಗಣಪತಿ ಅಂತ ಐತೆ, ಅಲ್ಲಿ ಇವರ ಮಾಡ್ಯಾರ. ನಾನು ನಿನ್ನೆ ಹದಿಮೂರನೇ ತಾರೀಕು ಒಂದು ಕಾರ್ಯಕ್ರಮದ ಗಣೇಶ ಗುಡಿ ಉದ್ಘಾಟನೆ ಬೆಂಗಳೂರಾಗ, ಅಲ್ಲಿ ಒಬ್ಬ ಶಿಲ್ಪಿನ ಕಾರ್ಡ್ ಕೊಟ್ಟು ತರಲಿಲ್ಲ ಅದನ್ನು. ಇಷ್ಟು ಸುಂದರವಾದ ಕಲೆ ನಶಿಸಿ ಹೋಗುವಾಗ ಇದನ್ನು ನಾವು ಹಿಂಗೆ ಬಿಟ್ಟು ಬಿಟ್ರೆ ಮುಂದೆ ಬರುವಂಥ ದಿನಮಾನ ಜಗತ್ತಿನಲ್ಲಿ ನಾವು ಅತ್ಯಂತ ಹಿಂದುಳಿದ ರಾಷ್ಟ್ರದ ಜನ ಆಗ್ತೀವಿ ನಾವು. ಇವತ್ತು ಭಾರತ ಸಾಹಿತ್ಯದಲ್ಲಿ ಕಲೆಯಲ್ಲಿ ಅಪಾರವಾದಂಥ ಇದನ್ನಿಟ್ಟಿದೆ. ಕಲೆ ಏನಾದರೂ ಅದು ಇರಬೇಕಾದ್ರೆ ಇವತ್ತು ಈ ಜನರನ್ನು ಬಿಟ್ಟು ಕಲೆನೇ ಇಲ್ಲ. ಒಬ್ಬ ಡ್ರಾಯಿಂಗ್ ಟೀಚರ್ ಇದ್ದ, ನಿಮ್ಗೆ ಹೇಳ್ತೀನಿ, ನೀವು ನೋಡಿ ಭಾಳಷ್ಟು ಮಂದಿ ಈ ಈ ಬಡಿಗೆಯರು ಇರ್ಬೋದು, ಕಮ್ಮಾರ ಇರ್ಬೋದು, ಕುಂಬಾರ ಇರ್ಬೋದು, ಅಥವಾ ಇವನು ಅಕ್ಸಾರ್ ಇರ್ಬೋದು, ಈ ಡ್ರಾಯಿಂಗ್ ಟೀಚರ್ಸು ಮೆಜಾರಿಟಿ ಇವರ.
ಅವರೇ ಎಲ್ಲ ಹಾಕಿಕೊಡೋರು ಡ್ರಾಯಿಂಗ್ ಎಲ್ಲ, ಡ್ರಾಯಿಂಗನ್ನು ಹಾಕಿಕೊಟ್ಟು ಎಲ್ಲ ಮಾಡಿ ಇದು ಮಾಡೋ ಅಂದ್ರೆ ಅಷ್ಟು ಉತ್ತಮವಾದಂಥ ರೀತಿ ಮಾಡೋರು. ಒಂದ್ಸರಿ ಒಬ್ಬರು ಇಂಜಿನಿಯರ್ ಕೊಟ್ಟಿದ್ದು ಹುಡುಗ, ಅವ್ರ ತಂದೆ ಅವ್ರ ಅಣ್ಣಿಗೆ ಇರಬೇಕು, ಒಗ್ಗಟ್ಟಾಗಿದ್ದುಕೊಂಡು ನಿಮಗೊಂದು ಒಂದು ಗುರಿ ಇದೆ, ನಿಮ್ಮ ಗುರಿ. ನಾನು ಇನ್ನೊಂದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಾನು ಕೈರೋಕ್ಕೆ ಹೋಗಿ ಅಜ ಅಲೆಕ್ಸಾಂಡ್ರಿಯಾ ಅಂತ ತಿಳ್ಕೊಂಡು ತೀರ್ಮಾನವನ್ನು ಮಾಡ್ತೀವಿ. ಅದರಲ್ಲಿ ಮತ್ತೆ ಎಲ್ಲ ಕಡೆ ಇರುವಂಗೆ ಇಲ್ಲಿಯೂ ಸ್ವಲ್ಪ ರಾಜಕಾರಣ ಐತಿ, ಇಲ್ಲೂ ಎರಡು ಪಂಗಡ, ಇಲ್ಲೂ ಎರಡು ಪಂಗಡ. ಅದು ನಾನು ಇವ್ನು ಕರೆಸಿ ಬೈದಿ, ನಾನು ಬೈದು ಎಲ್ಲ ಮಾಡಬೇಡ್ರಿ ಹಿಂಗೆ, ಇರೋರ ಸ್ವಲ್ಪ ಸಣ್ಣ ಸಮಾಜ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿರಿ, ಎಲ್ಲರೂ ಕೂಡಿಸ್ಕೊಳ್ರಿ. ನಿಮ್ಮ ವೈಯಕ್ತಿಕವಾದಂಥ ನನ್ನ ನಂಜುಂಡಿ ಅಂತ ನನ್ನ ಶಿಷ್ಯ ಅವ, ನಮ್ಮ ಎಮ್ ಎಲ್ ಸಿ ಆಗಿದ್ದ, ಕರೆಸಿ ಹೇಳಿ ಅವ್ರಿಗೆಲ್ಲ ಮಾಡಿ ಒಂದು ಮೀಟಿಂಗ್ ಸಹಿತ ನಾ ಮಾಡಿಸಿದ್ದೆ. ಯಾಕೆ ನಾ ಮಾಡಿಸಿದ್ದಂದ್ರೆ ಈ ಜನ ಬರ್ತಾ ಬರ್ತಾ ಮುಖ್ಯವಾಹಿನಿಯಲ್ಲಿ ಹೋಗ್ಬೇಕಂತ ತಿಳ್ಕೊಂಡೇಳಿ ಮಕ್ಕಳನ್ನೆಲ್ಲ ತಮ್ಮ ಉದ್ಯೋಗವನ್ನು ಬಿಡಿಸಿ ಮುಂದೆ ಹೋದ್ರೆ ಕಲೆನ ಹೋಗ್ಬಿಡ್ತಿದೆ. ನಾನು ಮುಂದೆ ಹೋಗಕ್ಕೆ ಬೇಡ ಅಂದ, ಕಲಿಯಾಕೆ ಬೇಡ ಅಂದ. ಈಗ ಅಂತ ಎಲ್ಲ ತಂದೆ ತಾಯಿಗಳು ನಮ್ಮ ಮಕ್ಕಳನ್ನು ನಮ್ಮ ನಮ್ಮಂಗೆ ನಮ್ಮ ಮಕ್ಕಳಾಗಬಾರ್ದಪ್ಪ, ಅವ್ರಿಗೆ ಏನಾದ್ರು ಈ ಬಡಿಗೆಯರು ಇರ್ತಾರೆ ನಮ್ಮ ಊರಲ್ಲೆಲ್ಲ ಇದ್ದರು, ಅವ್ರ ಮಕ್ಕಳೆಲ್ಲ ಸಾಹೇಬ್ರೆ ಬರೀ ಇದನ್ನ ಬಡಗಿ ಥರ ಮಾಡ್ಕೊಂಡು ಕುಂದಿರ್ತೀವಿ ನಾವು, ಇಟ್ಟಲ್ಲಿ ಹೊಳೆಯಪ್ಪ ಅಂತಿಬ್ರು. ಮತ್ತು ನಮ್ಮ ಮಕ್ಕಳು ಯಾರೇ ಜನರಿರಲಿ ಎಂಥವ್ರು ಇರಲಿ, ಅವ್ರು ಏನಾದರೂ ಸಮಸ್ಯೆ ಇದ್ದರೆ ನೀವು ಬೇಕಾ ಆರು ತಾಸು ರಾತ್ರಿ ಬರ್ರಿ, ನಾನು ಖಂಡಿತವಾಗಿ ನಿಮ್ಗೆ ಎಲ್ಲ ರೀತಿಯಿಂದ ಪ್ರಯತ್ನವನ್ನು ಮಾಡುವಂಥ ಕೆಲಸ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ. ನಾನು ನನ್ನ ಕಡೆ ಬರ್ತಾರೆ ಕೆಲಸ ಹಾಕವು ಕೆಲವು ಆಗಂಗಿಲ್ಲ. ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ ನಿಮ್ಮ ಜನರಿಗೆ ಕೈಲಾದ ಮಟ್ಟಿಗೆ ನಾನು ಸಹಿತ ನನ್ನ ಸಹಕಾರ ನಿಮ್ಗೆ ಕೂಡ ಇರ್ತಿದೆ ಅನ್ನುವಂಥ ಮಾತನ್ನು ಹೇಳಿ, ಇವತ್ತು ನೀವೇನೆಲ್ಲ ಬಂದಿರಿ, ಕಲೆಯನ್ನು ಇದನ್ನು ಬೆಳೆಸ್ಕೊಂಡು ಹೋಗಲಿಕ್ಕೆ ಎಲ್ಲರೂ ಕಟಿಬದ್ಧ ಇರಬೇಕು ಅನ್ನುವಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮ ಭಾಗವಹಿಸಿ.